ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಮಹೇಶ್. ಸ್ನೇಹಿತರೆ, ವಿಡಿಯೋ ನೋಡಿ ನೆಕ್ಸ್ಟ್ ಹೇಳ್ತೀನಿ. ಸ್ನೇಹಿತರೆ, ವಿಡಿಯೋ ನೋಡಿದ್ದೀರಾ, ಇವಾಗ ಗೊತ್ತಾಗಿದೆ ಯಾವುದ್ರ ಬಗ್ಗೆ ನಾನು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಅಂತ. ನನ್ನ ಒಂದು ನಾದಿನಿ ಮದುವೆ ನವಂಬರ್ ಹದಿನಾಲ್ಕನೇ ತಾರೀಕು ಶುಕ್ರವಾರ ತುಂಬ ಅದ್ಧೂರಿಯಾಗಿ ಕೆ ಆರ್ ಪೇಟೆನಲ್ಲಿ ನಡೀತು. ಹಾಗಾಗಿ ಒಂದು ವಿಡಿಯೋನ ಮಾಡಲಿಕ್ಕೆ ಸ್ವಲ್ಪ ಕಾಲಾವಕಾಶ ತೊಗೊಂಡು ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅವರ ಒಂದು ನಮ್ಮ ಮಾವರ ಕನಸಾಗಿತ್ತು ಮಗಳು ಡಾಕ್ಟ್ರ್ ಓದಬೇಕು ಅಂತ. ಅದೇ ರೀತಿ ಮಾವ ಅವರು ಕಾಲವಾದ ನಂತರ ಅವರ ಕನಸನ್ನ ನಾದಿನಿ ಚೆನ್ನಾಗಿ ಓದಿ ಒಂದು ಡಾಕ್ಟರ ಕೋರ್ಸ್ನ ಮುಗಿಸ್ಕೊಂಡು ಡಾಕ್ಟ್ರು ಕೂಡ ಆಗಿದ್ದಾರೆ. ಅವ ಹಾಗಾಗಿ ಇವಾಗ ಅವರ ಒಂದು ಮದುವೆ ಆಗ್ತಾರಂಥವ್ರು Bhuvan Kumar ಅಂತ, ಅವರು ಕೂಡ ಒಂದು ಒಳ್ಳೆಯ ಎಜುಕೇಷನ್ ಮಾಡಿ ಇಂಜಿನಿಯರ್ ಆಗಿದ್ದಾರೆ. ಒಂದು ಒಳ್ಳೆ ಕಡೆ ಸಂಬಂಧ ಸಿಕ್ಕಿ ಆ ಒಂದು ಮದುವೆಯ ಕ್ಷಣ ಏನು ವರ್ಷ ವರ್ಷದಿಂದ ಆರು ತಿಂಗಳು ಮೂರು ತಿಂಗಳಿಂದ ಎಲ್ಲ ತಯಾರಿಯಾಗಿರುತ್ತೆ. ಆ ಒಂದು ದಿನಕ್ಕೋಸ್ಕರ ತಯಾರಿಯಾಗಿ ಆ ಒಂದು ಆ ಒಂದು ದಿನ ಬಂದೇ ಬಿಟ್ಟಿದೆ. ನವಂಬರ್ ಹದಿನಾಲ್ಕನೇ ತಾರೀಕು ಅವರ ಒಂದು ಮುಹೂರ್ತ ಮದುವೆ ಅಂತ ಆ ಒಂದು ಶುಭ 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 ಒಂದು ಆರಂಭ ಅಂತಲೇ ಹೇಳ್ಬೋದು. ಇದು ಕಾಶಿನಲ್ಲಿ ಗಣ್ಣ ಎಲ್ಲ ಒಂದು ಶಾಸ್ತ್ರೋಕ್ತವಾಗಿ ಪೂಜೆ ಮಾಡಿ, ಏನು ಪೂಜೆ ಪುರಸ್ಕಾರ ಇರುತ್ತೋ ಪ್ರತಿಯೊಂದು ಮಾಡಿ ಕಾಶಿಯಿಂದ ಕರ್ಕೊಂಡು ಬರ್ತಾರಂಥ ಒಂದು ಕ್ಷಣ ಅಂತ ಹೇಳ್ಬೋದು. ಹಾಗೆಯೇ ಎಲ್ಲ ಫೋಟೋದಲ್ಲಿ ನೋಡ್ತಾ ಇದ್ದೀರಾ. ಮದುವೆ ತಯಾರಿ ಅಂದರೆ ಸ್ನೇಹಿತರೆ, ಎಲ್ಲ ಲೈಫಲ್ಲಿ ಒಂದು ದೊಡ್ಡ ಘಟ್ಟ ಅಂತಲೇ ಹೇಳ್ಬೋದು. ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಅಂತ ಹೇಳ್ತಾರಲ್ಲ, ಹಾಗಾಗಿ ಅಷ್ಟು ನಾವು ಸಿಂಪಲ್ಲಾಗಿ ಯೋಚನೆ ಮಾಡೋಂಗಿಲ್ಲ. ಮದುವೆ ಮಾಡೋದಿರ್ಬೋದು, ಒಂದು ಮನೆ ಕಟ್ಟೋದಿರ್ಬೋದು, ಒಂದು ಹೈಯರ್ ಎಜುಕೇಷನ್ ಕೊಡಿಸೋದಿರ್ಬೋದು, ಇವೆಲ್ಲ ಒಂದು ಲೈಫಲ್ಲಿ ಒಂದು ಟರ್ನಿಂಗ್ ಪಾಯಿಂಟು, ಲೈಫಲ್ಲಿ ಒಂದು ದೊಡ್ಡ ಘಟ್ಟ ಅಂತಲೇ ಹೇಳ್ಬೋದು. ಹಾಗಾಗಿ ನಾದಿನಿಯ ಮದುವೆಗೆ ಎಲ್ಲ ಒಂದು ತಯಾರಿಯಾಗಿ ಪ್ರತಿಯೊಬ್ಬರು ಕುಟುಂಬಸ್ಥರು, ಸಂಬಂಧಿಕರು, ಸ್ನೇಹಿತರು, ಕೊಲೀಗ್ಸು ಪ್ರತಿಯೊಬ್ಬರು ಕೂಡ ಒಂದು ಆ ಒಂದು ಅಮೃತ ಗಳಿಗೆಗೆ ಸಾಕ್ಷಿಯಾಗಿ ಪ್ರತಿಯೊಬ್ಬರು ಸೇರಿಕೊಂಡಿದ್ದಾರೆ. ಎಲ್ಲ ಒಂದು ತಯಾರಿ ಆಗಿರೋಂಥದ್ದು. ತಯಾರಿಯಾಗಿ ಮದುವೆ ಹಿಂದಿನ ದಿವಸ ಏನು ಒಂದು ರಿಸೆಪ್ಷನ್ ಇತ್ತು, ರಿಸೆಪ್ಷನ್ ಎಲ್ಲ ಮುಗ್ದು ನಂತರ ಗುರುವಾರ ರಿಸೆಪ್ಷನ್ ಇತ್ತು, ಶುಕ್ರವಾರ ಮದುವೆ ತಯಾರಿ. ಎಲ್ಲರೂ ಕೂಡ ಸಂಭ್ರಮ ಸಡಗರದಿಂದ ಎಲ್ಲ ಬಂದು ಬಂಧು ಬಳಗ, ಸ್ನೇಹಿತರು, ಸಂಬಂಧಿಕರು, colleagues, college friends, school friends, neighbours ಪ್ರತಿಯೊಬ್ಬರು ಕೂಡ ಬಂದು ಆ ಒಂದು ದಂಪತಿಗಳಿಗೆ ಹಾರೈಸಿದರೆ ದಂಪತಿಗಳ ಜೀವನ ಸುಖಕರವಾಗಿರಲಿ ಅಂತ ಎಲ್ಲರೂ ಕೂಡ ಬಂದಿರೋ ಎಲ್ಲ ಕೂಡ ಹಾರೈಸಿದ್ದಾರೆ. ಹಾಗೆ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ನೀವು ಕೂಡ ದಯವಿಟ್ಟು ನನ್ನ ನಾದಿನಿ ಅವರ ಒಂದು ಸಾಂಸಾರಿಕ ಜೀವನ ಚೆನ್ನಾಗಿರಲಿ ಅಂತ ನೀವು ಕೂಡ ಹಾರೈಸಿ. ತುಂಬ ಜನಕ್ಕೆ ಮದುವೆಗೆ ಹೇಳಿದ್ವಿ, ಕಾರಣಾಂತರಗಳಿಂದ ಬೇರೆ ಬೇರೆ ಫಂಕ್ಷನ್ಗಳಿಂದ ಅಟೆಂಡ್ ಮಾಡಲಿಕ್ಕೆ ಆಗಿಲ್ಲ. ಆದರೂ ಪರವಾಗಿಲ್ಲ, ನಿಮ್ಮ ಒಂದು ಹೃದಯಪೂರ್ವಕ ಹಾರೈಕೆ ಈ ನವ ನವದಂಪತಿಗಳಿಗೆ. ನೂರಾರು ವರ್ಷ ಖುಷಿಯಿಂದ ಚೆನ್ನಾಗಿರಲಿ ಅಂತ ನೀವು ಕೂಡ ದಯವಿಟ್ಟು ಹಾರೈಸಿ ಅಂತ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. ನೋಡಿ, ಇದೆಲ್ಲ ಕೂಡ ನಿಮಗೆ ಮುಹೂರ್ತಕ್ಕೆ ಎಲ್ಲ ರೆಡಿ ಆಗಿರೋಂಥ ಒಂದು ಕ್ಷಣ ಅಂತ ಹೇಳ್ಬೋದು. ನೋಡಿ, ಇದು ತಾಳಿ ಕಟ್ಟಂಥ ಟೈಮಲ್ಲಿ ಅವರು ಮಾಂಗಲ್ಯನ ತೋರಿಸ್ತಾ ಆಗಿರೋಂಥದ್ದು. ಈ ಒಂದು ವಿಡಿಯೋ ರಿಸೆಪ್ಷನ್ನು ರಿಸೆಪ್ಷನಲ್ಲಿ ರೆಡಿ ಆದಂತಾಗ ತೆಗೆದಿರೋಂಥ ಒಂದು ವಿಡಿಯೋ. ಸ್ನೇಹಿತರೆ ನೋಡಿ, ಈ ಅಮೃತ ಗಳಿಗೆಯಲ್ಲಿ ನಾವು ಕೂಡ ಭಾಗಿಯಾಗಿ ನಾದಿನಿಯ ಮದುವೆನ ಅದ್ಧೂರಿಯಾಗಿ ಭಾಗವಹಿಸಿ ಫ್ಯಾಮಿಲಿ ಎಲ್ಲ ಬಂದ್ವಿ. ಯಾಕೆಂದರೆ ನಮಗೂ ಟೈಮ್ ಒಂದು ಸ್ವಲ್ಪ ಶಾರ್ಟೇಜು. ಶಬರಿಮಲೆಗೆ ಒಂದು ದಿವಸ ಅಷ್ಟೇ ಗ್ಯಾಪ್ ಇತ್ತು. ಹದಿನಾರನೇ ತಾರೀಕು ಶಬರಿಮಲೆಗೆ ಹೋಗಬೇಕಾಗಿತ್ತು. ಹಾಗಾಗಿ ಅಲ್ಲಿ ಕೂಡ ಟೈಮ್ನ ಹೆಚ್ಚು ಕಳೀಲಿಕ್ಕೆ ಅವಕಾಶ ಇರಲಿಲ್ಲ. ಮದುವೆ ಮುಗಿಸ್ಕೊಂಡು ಬಂದು ಒಂದು ದಿವ್ಸ ಒಂದು ದಿವಸ ಅಷ್ಟೇ ಗ್ಯಾಪ್ ಇತ್ತು. ನೆಕ್ಸ್ಟ್ ಡೇ ಮಾಲೆ ಹಾಕ್ಕೊಂಡು ಅವತ್ತೇ ಒಟ್ಟು ಹೊರಡ್ಬೇಕಾಯಿತು. ಎಲ್ಲ ಪ್ಲ್ಯಾನಿಂಗ್ ಆಗಿದ್ದರಿಂದ ನೋಡಿ, ಇದು ಮದುವೆ ಮಂಟಪ ಎಲ್ಲ ರೆಡಿ ಆಗಿದೆ. ನೋಡಿ, ಇಲ್ಲಿ ನೋಡ್ತಾ ಇದ್ದೀರಾ, ಸಾಕಷ್ಟು ಜನ ಬರ್ತಾ ಇದ್ದಾರೆ ಮುಹೂರ್ತಕ್ಕೆ. ನೋಡಿ, ಮಂಟಪದಲ್ಲಿ ಹೆಣ್ಣನ್ನು ಒಂದು ಧಾರೆ ಮುಹೂರ್ತಕ್ಕೆ ಮಂಟಪನೇ ರೆಡಿ ಮಾಡಿಕೊಂಡು ಮಂಟಪ ಜೊತೆ ಕರ್ಕೊಂಡು ಬರ್ತಾಯಿದ್ದೀವಿ. ಒಂದು ವಿಶೇಷವಾಗಿದೆ. ಏಕೆಂದರೆ ಈ ಒಂದು ದೃಶ್ಯ ಮಂಟಪ ರೆಡಿಯಾಗಿರೋ ಮಂಟಪಕ್ಕೆ ವಧು ಮತ್ತು ವರನ ಕರ್ಕೊಂಡು ಬರೋದು ನೋಡಿದ್ದೀರಾ. ನಾವು ಮಂಟಪ ಜೊತೆಗೇ ಮೂವಿಂಗ್ ಮಾಡಿಕೊಂಡು ಹೆಣ್ಣನ್ನು ಧಾರೆ ಮುಹೂರ್ತಕ್ಕೆ ಮಂಟಪಕ್ಕೆ ಕರ್ಕೊಂಡು ಬರ್ತಾಯಿರೋಂಥ ಒಂದು ದೃಶ್ಯ ನೋಡ್ತಾ ಇದ್ದೀರಾ. ಚೆನ್ನಾಗಿದೆ ಅಂತ ಅನಿಸಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಕೊಡಿ. ನೋಡಿ, ಮೇಲ್ಗಡೆ ಡ್ರೋನ್ ಕೂಡ ಹಾರಾಡ್ತಾ ಇದೆ. ಡ್ರೋನಲ್ಲಿ ಶೂಟಿಂಗ್ ಎಲ್ಲ ಆಗ್ತಾಯಿದೆ. ಮತ್ತು ಸುತ್ತ ಕ್ಯಾಮ್ರಾ ತೆಗೆಯಂಥವ್ರು, ಫೋಟೋ ತೆಗೆಯಂಥವ್ರು ಎಲ್ಲ ಒಂದು ಕವರ್ ಮಾಡ್ತಾಯಿದ್ದಾರೆ. ಇನ್ನೇನು ಅಮೃತಗಳಿಗೆ ಒಂದು ತಾಳಿ ಕಟ್ಟಂಥ ಸಮಯ ಬಂದೇ ಬಿಡ್ತು. ಹಾಗಾಗಿ ಎಲ್ಲರೂ ಕೂಡ ಆ ಒಂದು ಕ್ಷಣ ಗಣ ಗಣನೆಗೋಸ್ಕರ ಎಲ್ಲರೂ ಕೂಡ ವೇಟ್ ಮಾಡ್ತಾಯಿದ್ದೀವಿ. ನೋಡಿ, ಮುಹೂರ್ತಕ್ಕೆಲ್ಲ ರೆಡಿಯಾಗಿ ಪ್ರತಿಯೊಬ್ಬರು ಬಂದು ತಾಳಿ ಕಟ್ಟಾದ ನಂತರ ಎಲ್ಲ ಕೂಡ ಓಕೆ ಒಂದು ಏನು ಕೈಗೆ ಅಕ್ಷತೆ ಮತ್ತು ಮುಹೂರ್ತ ಮಾಡಬೇಕು ಮಾಡಾಗಿ ನಂತರ ಸಪ್ತಪದಿ ತುಳಿಸ್ತಾರಂಥದ್ದು. ನೋಡಿ, ಒಂದು ವಿಶೇಷವಾಗಿ ಒಂದು ಫ್ಲವರ್ಸ್ ಎಲ್ಲ ಹಾಕಿ ರೆಡಿ ಮಾಡಿ ಅಲ್ಲಿ ಅವರ ಯಜಮಾನರು ನಮ್ಮ ನಾದಿನಿಗೆ ಒಂದು ಸಪ್ತಪದಿ ಏನೋ ಅದು ಏಳು ಹೆಜ್ಜೆಗಳನ್ನ ಹಾಕಬೇಕು ಲೈಫಲ್ಲಿ, ಅದನ್ನು ಮಾಡ್ತಾಯಿದ್ದಾರೆ. ಅದೆಲ್ಲ ಕೂಡ ರೆಡಿಯಾಗಿದೆ ಮದುವೆಯ ನಂತರ. ನೋಡಿ, ತುಂಬ ವಿಶೇಷವಾದ ಒಂದು ಫೋಟೋಸ್ಗಳೆಲ್ಲ ಇದೆ. ಎಲ್ಲರೂ ಕೂಡ ನೋಡ್ಬೋದು. ಏಕೆಂದರೆ ಮದುವೆ ಅಂದರೆ ಗೊತ್ತಿರುತ್ತಲ್ವ ಸ್ನೇಹಿತರೆ, ಸಂಭ್ರಮ, ಸಡಗರ, ಒಂದು ಆ ಒಂದು ದಿನಕ್ಕೋಸ್ಕರ ತಯಾರಿ ತುಂಬ ಇರುತ್ತೆ. ಇದೆಲ್ಲ ಬಂದು ಫ್ಯಾಮಿಲಿ ಫೋಟೋಸು, ಫ್ಯಾಮಿಲಿ ಎಲ್ಲರೂ ಬಂದಿರೋಂಥವ್ರ ಫೋಟೋಸ್ ತೆಗೆದಿರೋಂಥದ್ದು. ಇದು ನಮ್ಮ ಅತ್ತೆ, ಅತ್ತೆಯವ್ರ ಜೊತೆ ನನ್ನ ಮಗ ಕೂಡ ಜೊತೆ ನಿಂತ್ಕೊಂಡು ತೆಗೆದಿರೋಂಥದ್ದು. ಇದು ಮದುವೆ ಎಲ್ಲ ಮುಗಿದ ಮೇಲೆ ಸ್ಟೇಜ್ ಮೇಲೆ ಹೋಮ ಎಲ್ಲ ಮಾಡಿಸಿ ಅಲ್ಲಿ ಒಂದು ಏನೋ ಒಂದು ಸಂಪ್ರದಾಯದ ಪ್ರಕಾರ ತುಂಬ ಲೇಟಾಗಿ ಬಂದಿದ್ದರು, ಅವರು ಕೂಡ ಅದು ಒಂದು ದೃಶ್ಯ ನೋಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರೋಂಥದ್ದು. ಎಲ್ಲ ಕೂಡ ನೋಡಿ, ಸಾಕಷ್ಟು ಸ್ನೇಹಿತರು ಎಲ್ಲ ಬಂದಿರೋದು. ಇದು ನಮ್ಮ ಫೋಟೋ, ಫ್ಯಾಮಿಲಿ ಫೋಟೋ.
ತೆಗೆದಿರೋಂಥದ್ದು. ಆ ಒಂದು ಇದರಲ್ಲಿ ಫ್ಯಾಮಿಲಿ ಫ್ರೇಮ್ ಚೆನ್ನಾಗಿ ಬಂದಿದೆ. Thank you ಫೋಟೋಗ್ರಾಫರ್ಗೆಲ್ಲ, ಚೆನ್ನಾಗಿ ಕವರ್ ಮಾಡಿದ್ದೀರಾ. ಬಂದಿರೋಂಥ ಒಂದು ರಿಲೇಷನ್ಸು ಅವರ ಒಂದು ಫೋಟೋಸು. ಮದುವೆಯಲ್ಲಿ ಸಾಕಷ್ಟು ಜನರದು ಮಿಸ್ ಆಗಿದೆ, ಬೇಜಾರು ಮಾಡ್ಕೋಬೇಡಿ. ಯಾಕೆಂದರೆ ಯಾವುದು ಫೋಟೋ ಇದೆಯೋ, ಯಾವುದು ಫೋಟೋ ನನಗೆ ಸಿಕ್ಕಿದೆಯೋ ಆ ಫೋಟೋಸ್ ಮಾತ್ರ ಇಲ್ಲಿ ನಾನು ವೀಡಿಯೋಗೆ ಹಾಕಲಿಕ್ಕೆ ಸಾಧ್ಯವಾಗಿದೆ. ಮಿಸ್ ಆಗಿರೋರು ಬೇಜಾರು ಮಾಡ್ಕೋಬೇಡಿ, ನಮ್ಮ ಫೋಟೋ ಹಾಕಿಲ್ಲ ಅಂತ. ನನಗೆ ಸಿಕ್ಕಿದರೆ ಖಂಡಿತ ಆಗ್ತಾಯಿದೆ, ಸಿಗದಿರೋದ್ರಿಂದ ಹಾಕಲಿಕ್ಕೆ ಸಾಧ್ಯವಾಗಿಲ್ಲ, ಕ್ಷಮೆ ಇರಲಿ. ನೋಡಿ, ಇದೆಲ್ಲ ನಾವು ಕಪಲ್ಸ್ ತಗೊಂಡಿರೋಂಥದ್ದು ಫೋಟೋಸು. ಇದೆಲ್ಲ ಫ್ಯಾಮಿಲಿ ಫ್ರೇಮು, ತುಂಬ ಚೆನ್ನಾಗಿ ತೆಗೆದಿದ್ದಾರೆ photos. Thank you so much. ಇದೆಲ್ಲ ಎಂಟ್ರೆನ್ಸಲ್ಲೇ ತೆಗೆದಿರೋಂಥದ್ದು. ನೋಡಿ, ಇದು ಮಂಟಪ. ಅಭಿ ಮತ್ತು ರವಿ ಅವರು ರಿಲೇಷನ್ಸು ಎಲ್ಲರೂ ಕೂಡ ಒಂದು ಮಂಟಪದ ತಗೊಂಡೋಗ್ತಿರೋಂಥ ಒಂದು ದೃಶ್ಯನ ಸೆರೆ ಹಿಡ್ದಿರೋಂಥದ್ದು. ಇದು ಮಂಟಪದಲ್ಲಿ ಮಧ್ಯದಲ್ಲಿ ಸುತ್ತ ಒಂದು ಬಂದಿರೋಂಥ ಫ್ರೆಂಡ್ಸು, ರಿಲೇಷನ್ಸ್ ಎಲ್ಲ ಕೂತ್ಕೊಳ್ಳೋಂಥದ್ದು. ಮಧ್ಯದಲ್ಲಿ ಮಂಟಪನ ಮಾಡಿದರು. ಇದು ಕಾಶಿದ ಫೋಟೋ ಹಾಕಿರೋಂಥದ್ದು. ಏನು ಮುಹೂರ್ತಕ್ಕೆ ಮುಂಚೆ ಕಾಶಿ ಯಾತ್ರೆ ಅಂತ ಹೇಳ್ತೀವಲ್ಲ, ಕಾಶಿಯಿಂದ ಕರ್ಕೊಂಡು ಬರ್ತೀವಲ್ಲ ಗಂಡನ್ನ ಶಾಸ್ತ್ರೋಕ್ತವಾಗಿ, ಅಲ್ಲಿ ಫೋಟೋಸು. ಅಲ್ಲಿ ಸಾಕಷ್ಟು ಜನರದು ಫೋಟೋಸ್ ಇತ್ತು. ಆ ಉದ್ದೇಶಕ್ಕೆ ಮಿಸ್ ಆಗಿದೆಯಲ್ಲ ಫೋಟೋ ಅಂದ್ಬಿಟ್ಟು ಹಾಕಿರೋಂಥದ್ದು ಲಾಸ್ಟಲ್ಲಿ.